ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ Shiva Purana ದ ರುದ್ರ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಯಾವ ಆಶ್ರಮದಲ್ಲಿ ಶಿವನು ಕಾಮನನ್ನು ಸುಟ್ಟು ಬೂದಿ ಮಾಡಿ ತದನಂತರ ದೇವತೆಗಳು ಬೇಡಿಕೊಂಡಾಗ ಈ ಆಶ್ರಮದ ಸುತ್ತಮುತ್ತ ಕಣ್ಣು ಹಾಯಿಸುವಷ್ಟು ದೂರದವರೆಗೆ ಕಾಮನ ಪ್ರಭಾವವು ಇರುವುದಿಲ್ಲವೆಂದು ಆಜ್ಞಾಪಿಸಿದ್ದನು. ಅದೇ ಆಶ್ರಮದಲ್ಲಿ ನಾರದರು ತಪಸ್ಸು ಮಾಡುತ್ತಾ ಆ ಕಾರಣದಿಂದಾಗಿ ಅವರ ಮೇಲೆ ಕಾಮನ ಯಾವುದೇ ಪ್ರಭಾವವೂ ಉಂಟಾಗದೆ ಹೋದರು. ತದನಂತರ ತಾನು ಕಾಮನನ್ನು ಜಯಿಸಿದೆ ಎಂದು ಅತ್ಯಂತ ಗರ್ವದಿಂದ ಶಿವನ ಬಳಿ ಹೇಳಿಕೊಳ್ಳುತ್ತಾರೆ. ಶಿವನ ಮಾಯೆಯಿಂದ ಮೋಹಿತರಾದ ನಾರದರಿಗೆ ಮೂಲ ಕಾರಣವೂ ತಿಳಿಯುವುದೇ ಇಲ್ಲ. ಶಿವನು ಅವರನ್ನು ಎಚ್ಚರಿಸಿದರೂ ಕೂಡ ನಾರದರು ಬ್ರಹ್ಮದೇವನಲ್ಲಿಯೂ ವಿಷ್ಣುವಿನಲ್ಲಿಯೂ ಕೂಡ ಈ ವಿಚಾರವನ್ನು ತಿಳಿಸುತ್ತಾರೆ. ವಿಷ್ಣುವಿನ ಬಳಿ ತಿಳಿಸಿದ ಮೇಲೆ ವಿಷ್ಣು ಮಾಯೆಯನ್ನು ಹರಡಿ ಆ ಭಗವಂತನು ನಾರದರನ್ನು ಉದ್ಧರಿಸದೆ ಬಿಡುವನೆ? ಖಂಡಿತವಾಗಿಯೂ ನಾರದರಿಗೆ ಮಾಯೆಯ ಮೋಹವನ್ನು ತೋರಿಸಿ ಅವರ ಗರ್ವವನ್ನು ಇಳಿಸುವುದರಲ್ಲಿ ವಿಷ್ಣುವು ಖಂಡಿತವಾಗಿಯೂ ಬಿಡುವುದಿಲ್ಲ. ಅದರಲ್ಲೂ ವಿಶೇಷವಾಗಿ ಶಿವನ ಮಹಿಮೆಯಿಂದ ಯಾವ ಮಹತ್ತರವಾದ ಕಾರ್ಯವೂ ಸಾಧ್ಯವಾಗಿತ್ತು, ಅದನ್ನು ತನ್ನ ಭಕ್ತರಿಗೆ ಮನವರಿಕೆ ಮಾಡಿಕೊಡುವ ತನಕವೂ ವಿಷ್ಣುವು ಬಿಡುವುದಿಲ್ಲ. ಸೂತ ಪುರಾಣಿಕರು ಹೇಳುತ್ತಾರೆ, ಮಹರ್ಷಿಗಳೇ, ನಾರದ ಮುನಿಯು ಇಚ್ಛಾನುಸಾರವಾಗಿ ಅಲ್ಲಿಂದ ಹೊರಟು ಹೋದಾಗ ಭಗವಾನ್ ಶಿವನ ಇಚ್ಛೆಯಿಂದ ಮಾಯಾ ವಿಶಾರದ ಶ್ರೀಹರಿಯು ತಕ್ಷಣ ತನ್ನ ಮಾಯೆಯನ್ನು ಪ್ರಕಟಿಸಿದನು. ಅವನು ಮುನಿಯ ಮಾರ್ಗದಲ್ಲಿ ಒಂದು ವಿಶಾಲ ನಗರಿಯನ್ನು ರಚಿಸಿದನು. ಅದು ನೂರು ಯೋಜನ ವಿಸ್ತಾರವಾಗಿತ್ತು. ಈ ಅದ್ಭುತ ನಗರವು ಬಹಳ ಮನೋಹರವಾಗಿದ್ದು ಭಗವಂತನು ಅದನ್ನು ತನ್ನ ವೈಕುಂಠಕ್ಕಿಂತಲೂ ಹೆಚ್ಚು ರಮಣೀಯವಾಗಿಸಿದ್ದನು. ಅನೇಕ ಪ್ರಕಾರದ ವಸ್ತುಗಳು ಆ ನಗರಿಯ ಶೋಭೆಯನ್ನು ಹೆಚ್ಚಿಸಿದ್ದವು. ಸ್ತ್ರೀ ಪುರುಷರಿಗಾಗಿ ಬಹಳಷ್ಟು ವಿಹಾರ ಸ್ಥಳಗಳಿದ್ದವು. ಆ ನಗರವು ನಾಲ್ಕು ವರ್ಣದವರಿಂದ ತುಂಬಿದ್ದು ಅಲ್ಲಿ ಶೀಲನಿಧಿ ಎಂಬ ರಾಜನು ರಾಜ್ಯವಾಳುತ್ತಿದ್ದನು. ಅವನು ತನ್ನ ಪುತ್ರಿಯ ಸ್ವಯಂವರವನ್ನು ಮಾಡಲು ಯೋಚಿಸಿದ್ದನು. ಆದ್ದರಿಂದ ಅವನು ಮಹೋತ್ಸವವನ್ನು ಆಯೋಜಿಸಿದ್ದನು. ಅವನ ಕನ್ಯೆಯನ್ನು ವರಿಸಲು ಉತ್ಸುಕರಾದ ಅನೇಕ ರಾಜಕುಮಾರರು ಎಲ್ಲೆಡೆಗಳಿಂದಲೂ ಆಗಮಿಸಿದ್ದರು. ಅವರೆಲ್ಲರೂ ನಾನಾ ರೀತಿಯ ವೇಷಭೂಷಣಗಳಿಂದ ಸುಂದರವಾಗಿ ಶೋಭಿಸುತ್ತಿದ್ದರು. ಆ ರಾಜಕುಮಾರರಿಂದ ತುಂಬಿ ಹೋದ ಸುಂದರ ನಗರವನ್ನು ನೋಡಿದ ನಾರದರು ಮೋಹಿತರಾದರು.
ಅವರು ನೇರವಾಗಿ ಶೀಲನಿಧಿ ರಾಜನ ಬಳಿಗೆ ತೆರಳಿದರು. ನಾರದರು ಬಂದಿರುವುದನ್ನು ನೋಡಿದ ಮಹಾರಾಜನು ಅವರನ್ನು ಸ್ವಾಗತಿಸಿ ಶ್ರೇಷ್ಠ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಪೂಜಿಸಿದನು. ಬಳಿಕ ತನ್ನ ಸುಂದರ ಮಗಳಾದ ಶ್ರೀಮತಿಯನ್ನು ಕರೆಸಿದನು. ಅವಳು ನಾರದರ ಚರಣಗಳಲ್ಲಿ ವಂದಿಸಿಕೊಂಡಳು. ಆ ಕನ್ಯೆಯನ್ನು ನೋಡಿ ನಾರದರು ಚಕಿತರಾದರು. ರಾಜನ ಬಳಿ ಕೇಳುತ್ತಾರೆ, ಮಹಾರಾಜನೇ, ಈ ದೇವಕನ್ಯೆಯಂತಿರುವ ಮಹಾಭಾಗ್ಯಶಾಲಿಯಾದ ಸುಂದರ ಕನ್ಯೆಯು ಯಾರು? ಅವರ ಮಾತನ್ನು ಕೇಳಿ ಶೀಲನಿಧಿಯು ಕೈಗಳನ್ನು ಜೋಡಿಸಿಕೊಂಡು, ಮುನಿಗಳೇ, ಇವಳು ನನ್ನ ಪುತ್ರಿ ಶ್ರೀಮತಿಯಾಗಿದ್ದಾಳೆ. ಈಗ ಈಕೆಯ ವಿವಾಹದ ಸಮಯ ಬಂದಿದೆ. ಇವಳು ತನಗಾಗಿ ಸುಂದರ ವರನನ್ನು ವರಿಸಲು ಸ್ವಯಂವರಕ್ಕೆ ಹೋಗುವವಳಿದ್ದಾಳೆ. ಈಕೆಯಲ್ಲಿ ಎಲ್ಲ ವಿಧದ ಶುಭ ಲಕ್ಷಣಗಳು ಕಂಡುಬರುತ್ತಿವೆ. ಮಹರ್ಷಿಗಳೇ, ತಾವು ಇವಳ ಭಾಗ್ಯವನ್ನು ತಿಳಿಸಬೇಕೆಂದು ಕೇಳಿಕೊಂಡನು. ರಾಜನು ಹೀಗೆ ಹೇಳಿದಾಗ ಕಾಮವಿಹ್ವಲರಾದ ಮುನಿಶ್ರೇಷ್ಠ ನಾರದರು ಆ ಕನ್ಯೆಯನ್ನು ಪಡೆದುಕೊಳ್ಳಲು ಮನಸ್ಸಿನಲ್ಲೇ ಇಚ್ಛಿಸಿ ರಾಜನನ್ನು ಸಂಬೋಧಿಸುತ್ತಾ ಹೀಗೆ ನುಡಿದರು. ಭೂಪಾಲನೇ, ನಿನ್ನ ಈ ಪುತ್ರಿಯು ಸಮಸ್ತ ಶುಭ ಲಕ್ಷಣಗಳಿಂದ ಸಂಪನ್ನಳಾಗಿರುವಳು. ಸಮ ಪರಮ ಸೌಭಾಗ್ಯವತಿಯಾಗಿದ್ದಾಳೆ. ತನ್ನ ಮಹಾಭಾಗ್ಯದಿಂದ ಈಕೆಯು ಧನ್ಯಳಾಗಿರುವಳು. ಸಾಕ್ಷಾತ್ ಶ್ರೀಲಕ್ಷ್ಮಿಯಂತೆ ಸಮಸ್ತ ಗುಣಗಳ ಆಗರವಾಗಿರುವಳು. ಇವಳ ಭಾವಿ ಪತಿಯು ನಿಶ್ಚಯವಾಗಿಯೂ ಭಗವಾನ್ ಶಂಕರನಂತೆಯೇ ವೈಭವಶಾಲಿಯೂ ಸರ್ವೇಶ್ವರನು ಯಾರಿಂದಲೂ ಜಯಿಸಲ್ಪಡದವನು, ವೀರನು, ಕಾಮ ವಿಜಯಿಯು ಹಾಗೂ ಸಮಸ್ತ ದೇವತೆಗಳಲ್ಲಿ ಶ್ರೇಷ್ಠನೂ ಆಗುವನು. ಹೀಗೆ ಹೇಳಿ ರಾಜನಿಂದ ಬೀಳ್ಕೊಂಡು ಸ್ವೇಚ್ಛೆಯಿಂದ ವಿಹರಿಸುವ ನಾರದ ಮುನಿಗಳು ಅಲ್ಲಿಂದ ಹೊರಟು ಹೋದರು. ಅವರು ಕಾಮಕ್ಕೆ ವಶೀಭೂತರಾಗಿದ್ದರು. ಶಿವನ ಮಾಯೆಯು ಅವರನ್ನು ವಿಶೇಷವಾದ ಮೋಹದಲ್ಲಿ ಕೆಡವಿಬಿಟ್ಟಿತ್ತು. ನಾನು ಈ ರಾಜಕುಮಾರಿಯನ್ನು ಹೇಗೆ ಪಡೆದುಕೊಂಡೇನು ಎಂದು ಮನಸ್ಸಿನಲ್ಲೇ ಯೋಚಿಸತೊಡಗಿದರು. ಸ್ವಯಂವರಕ್ಕೆ ಬಂದಿರುವ ರಾಜಕುಮಾರರೆಲ್ಲರನ್ನೂ ಬಿಟ್ಟು ಈಕೆಯು ನನ್ನನ್ನೇ ವರಿಸುವಂತೆ ಹೇಗೆ ಸಂಭವಿಸಬಹುದು? ಸಮಸ್ತ ನಾರಿಯರಿಗೆ ಸೌಂದರ್ಯವು ಹೆಚ್ಚು ಪ್ರಿಯವಾಗಿರುತ್ತದೆ. ಸೌಂದರ್ಯವನ್ನು ನೋಡಿಯೇ ಅವರು ಸಂತೋಷದಿಂದ ನನಗೆ ಅಧೀನಳಾಗುವಳು. ಇದರಲ್ಲಿ ಸಂಶಯವೇ ಇಲ್ಲ. ಹೀಗೆ ಯೋಚಿಸಿ ಕಾಮದಿಂದ ವಿಹ್ವಲರಾದ ಮುನಿವರ ನಾರದರು ಭಗವಾನ್ ವಿಷ್ಣುವಿನ ರೂಪವನ್ನು ಪಡೆಯಲಿಕ್ಕಾಗಿ ತಕ್ಷಣ ವೈಕುಂಠಕ್ಕೆ ತಲುಪಿದರು. ಅಲ್ಲಿ ಭಗವಾನ್ ವಿಷ್ಣುವಿಗೆ ನಮಸ್ಕರಿಸಿ ಅವರು ಇಂತೆಂದರು: ಓ ಭಗವಂತನೇ, ನಾನು ಏಕಾಂತದಲ್ಲಿ ಎಲ್ಲ ವೃತ್ತಾಂತವನ್ನು ಹೇಳುವೆನು. ಆಗ ಸರಿ ಎಂದು ಹೇಳಿ ಲಕ್ಷ್ಮೀಪತಿ ಶ್ರೀಹರಿಯು ನಾರದರೊಂದಿಗೆ ಏಕಾಂತದಲ್ಲಿ ಹೋಗಿ ಕುಳಿ ಹೇಳಿದನು.
ಹೋಗಿ ಹೇಳುತ್ತಾನೆ, ಮುನಿಗಳೇ, ನಾವು ತಾವು ತಮ್ಮ ಮಾತನ್ನು ಈಗ ತಿಳಿಸಬಹುದು. ಆಗ ನಾರದರು ಹೇಳುತ್ತಾರೆ, ಭಗವಂತನೇ, ನಿನ್ನ ಭಕ್ತನಾದ ಶೀಲನಿಧಿ ರಾಜನು ಸದಾ ಧರ್ಮಪಾಲನೆಯಲ್ಲಿ ತತ್ಪರನಾಗಿರುವನು. ಅವನಿಗೆ ವಿಶಾಲ ಲೋಚನೆಯಾದ ಬಹಳ ಸುಂದರಿಯಾದ ಓರ್ವ ಕನ್ಯೆ ಇರುವಳು. ಆಕೆಯ ಹೆಸರು ಶ್ರೀಮತಿ ಎಂದಿದೆ. ಅವಳು ವಿಶ್ವಮೋಹಿನಿಯ ರೂಪದಿಂದ ಖ್ಯಾತಳಾಗಿರುವಳು. ಪ್ರಭುವೇ, ಇಂದು ನಾನು ಶೀಘ್ರವಾಗಿ ಆ ಕನ್ಯೆಯನ್ನು ವಿವಾಹವಾಗಲು ಬಯಸುತ್ತಿದ್ದೇನೆ. ಶೀಲನಿಧಿ ರಾಜನು ತನ್ನ ಮಗಳ ಇಚ್ಛೆಯಿಂದ ಸ್ವಯಂವರವನ್ನು ಏರ್ಪಡಿಸಿರುವನು. ಅದಕ್ಕಾಗಿ ಎಲ್ಲೆಡೆಗಳಿಂದ ಸಾವಿರಾರು ರಾಜಕುಮಾರರು ಅಲ್ಲಿಗೆ ಆಗಮಿಸಿರುವರು. ಸ್ವಾಮಿ, ನಾನು ನಿನ್ನ ಪ್ರಿಯ ಸೇವಕನಾಗಿರುವೆನು. ಆದ್ದರಿಂದ ನೀನು ನನಗೆ ನಿನ್ನ ಸ್ವರೂಪವನ್ನು ಕೊಡಬೇಕು. ಅದರಿಂದ ರಾಜಕುಮಾರಿ ಶ್ರೀಮತಿಯು ನಿಶ್ಚಯವಾಗಿ ನನ್ನನ್ನೇ ವರಿಸುವಳು. ಸೂತ ಪುರಾಣಿಕರು ಹೇಳುತ್ತಾರೆ, ಮಹರ್ಷಿಗಳೇ, ನಾರದ ಮುನಿಯ ಇಂತಹ ಮಾತನ್ನು ಕೇಳಿ ಭಗವಾನ್ ಮಧುಸೂದನನು ನಕ್ಕು ಭಗವಾನ್ ಶಂಕರನ ಪ್ರಭಾವವನ್ನು ಅನುಭವಿಸುತ್ತಾ ಆ ದಯಾಳು ಪ್ರಭುವು ನಾರದರಲ್ಲಿ ಹೀಗೆ ನುಡಿದನು. ಭಗವಾನ್ ವಿಷ್ಣುವು ಹೇಳುತ್ತಾನೆ, ಮುನಿಯೇ, ನೀನು ತನಗೆ ಬೇಕಾದ ನೀವು ತನಗೆ ಬೇಕಾದಂತಹ ಸ್ಥಾನಕ್ಕೆ ಹೋಗಿರಿ. ಶ್ರೇಷ್ಠ ವೈದ್ಯನು ಅತ್ಯಂತ ಪೀಡಿತ ರೋಗಿಯ ಹಿತವನ್ನು ಸಾಧಿಸುವಂತೆ ನಾನು ನಿನ್ನ ಹಿತವನ್ನು ಮಾಡುವೆನು. ಏಕೆಂದರೆ ನೀನು ನನಗೆ ವಿಶೇಷವಾಗಿ ಪ್ರಿಯನಾಗಿರುವೆ. ಇಲ್ಲಿ ಶ್ರೀಹರಿಯ ಮಾತುಗಳನ್ನು ಗಮನಿಸಿದರೆ ವೈದ್ಯನಾದವನು ರೋಗಿಗೆ ಯಾವುದು ಹಿತವೋ ಅದನ್ನೇ ಕೊಡುವನೇ ಹೊರತು ರೋಗಿಯು ಬಯಸಿದುದನ್ನಲ್ಲ. ಅದೇ ರೀತಿಯಾಗಿ ಶ್ರೀಹರಿಯೇ ಆಗಲಿ ಶಿವನೇ ಆಗಲಿ ನಾವು ಬಯಸಿದ್ದನ್ನು ಎಂದು ಕೊಡೋ ಕೊಡದೇ ಇರಬಹುದು. ಆದರೆ ಯಾವುದು ನಮಗೆ ಬೇಕು, ಯಾವುದು ನಮಗೆ ಅತ್ಯವಶ್ಯಕವೋ ಅದನ್ನು ಅವಶ್ಯಕವಾಗಿ ಕೊಡುತ್ತಾರೆ. ಹೀಗೆ ಹೇಳಿ ಭಗವಾನ್ ವಿಷ್ಣುವು ನಾರದ ಮುನಿಯ ಮುಖವಾದರೂ ಕೋತಿಯಂತಾಗಿಸಿ ಉಳಿದ ಶರೀರವನ್ನು ತನ್ನಂತೆಯೇ ಮಾಡಿ ಅವನು ಅಲ್ಲೇ ಅಂತರ್ಧಾನನಾದನು. ಭಗವಂತನ ಮಾತನ್ನು ಕೇಳಿ ಅವನ ಮನೋಹರ ರೂಪವು ಪ್ರಾಪ್ತವಾಯಿತೆಂದು ತಿಳಿದು ನಾರದರಿಗೆ ಬಹಳ ಹರ್ಷವುಂಟಾಯಿತು. ಅವರು ತನ್ನನ್ನು ಕೃತಕೃತ್ಯನಾಗಿ ತಿಳಿದರು. ಭಗವಂತನು ಯಾವ ಯುಕ್ತಿಯನ್ನು ಮಾಡಿರುವನೆಂದು ಅವರು ತಿಳಿಯದೆ ಹೋದರು. ಅನಂತರ ಮುನಿಶ್ರೇಷ್ಠ ನಾರದರು ಬೇಗನೆ ಶೀಲನಿಧಿ ರಾಜನು ಏರ್ಪಡಿಸಿದ ರಾಜಕುಮಾರರಿಂದ ತುಂಬಿದ ಸ್ವಯಂವರ ಮಂಟಪಕ್ಕೆ ಬಂದು ತಲುಪಿದರು. ವಿಪ್ರವರ್ಯರೇ, ರಾಜಕುಮಾರರಿಂದ ಕೂಡಿದ ಆ ದಿವ್ಯ ಸ್ವಯಂವರ ಸಭೆಯು ಇನ್ನೊಂದು ಇಂದ್ರನ ಸಭೆಯಂತೆ ಅತ್ಯಂತ ಶೋಭಾಯಮಾನವಾಗಿ ಶೋಭಿಸುತ್ತಿತ್ತು.
ನಾರದರು ಆ ರಾಜಸಭೆಯಲ್ಲಿ ಕುಳಿತು ಪ್ರಸನ್ನ ಮನಸ್ಸಿನಿಂದ ತಾನು ಭಗವಾನ್ ವಿಷ್ಣುವಿನಂತೆ ರೂಪವನ್ನು ಧರಿಸಿರುವೆನು, ಆದ್ದರಿಂದ ರಾಜಕುಮಾರಿಯು ಅವಶ್ಯವಾಗಿ ನನ್ನನ್ನೇ ವರಿಸುವಳು, ಬೇರೆ ಯಾರನ್ನೂ ವರಿಸಲಾರಳು ಎಂದು ಮತ್ತೆ ಮತ್ತೆ ಯೋಚಿಸತೊಡಗಿದರು. ಮುನಿಶ್ರೇಷ್ಠ ನಾರದರಿಗೆ ತನ್ನ ಮುಖವು ಎಷ್ಟು ಕುರೂಪವಾಗಿದೆ ಎಂಬುದು ತಿಳಿಯಲೇ ಇಲ್ಲ. ಆ ಸಭೆಯಲ್ಲಿ ಕುಳಿತವರೆಲ್ಲರೂ ಮುನಿಯ ಹಿಂದಿನ ರೂಪವನ್ನೇ ಕಾಣುತ್ತಿದ್ದರು. ರಾಜಕುಮಾರರೇ ಆದಿಯಾಗಿ ಯಾರೂ ಅವನ ರೂಪ ಪರಿವರ್ತನೆಯ ರಹಸ್ಯವನ್ನು ತಿಳಿಯದೆ ಹೋದರು. ಅಲ್ಲಿ ನಾರದರ ರಕ್ಷಣೆಗಾಗಿ ಭಗವಾನ್ ರುದ್ರನ ಇಬ್ಬರು ಪಾರ್ಷದರು ಬ್ರಾಹ್ಮಣರ ರೂಪವನ್ನು ಧರಿಸಿ ಗೂಢ ಭಾವದಿಂದ ಅಲ್ಲಿ ಕುಳಿತಿದ್ದರು. ಅವರು ನಾರದರ ರೂಪ ಪರಿವರ್ತನೆಯ ರಹಸ್ಯವನ್ನು ಚೆನ್ನಾಗಿ ತಿಳಿದಿದ್ದರು. ಮುನಿಯು ಕಾಮಾವೇಶದಿಂದ ಮೂಢರಾಗಿದ್ದುದನ್ನು ತಿಳಿದು ಅವರಿಬ್ಬರು ಪಾರ್ಷದರು ನಾರದರ ಬಳಿಗೆ ಹೋಗಿ ಪರಸ್ಪರ ಮಾತನಾಡಿಕೊಳ್ಳುತ್ತಾ ನಾರದರನ್ನು ಹಾಸ್ಯ ಮಾಡುತ್ತಿದ್ದರು. ಆದರೆ ಮುನಿಯು ಕಾಮದಿಂದ ವಿಹ್ವಲನಾದ್ದರಿಂದ ಅವರ ಯಥಾರ್ಥ ಮಾತಿನ ಕಡೆಗೆ ಗಮನವೇ ಕೊಡಲಿಲ್ಲ. ಅವರು ಮೋಹಿತರಾಗಿ ಶ್ರೀಮತಿಯನ್ನು ಪಡೆಯುವ ಇಚ್ಛೆಯಿಂದ ಆಕೆಯ ಆಗಮನವನ್ನೇ ಪ್ರತೀಕ್ಷೆ ಮಾಡುತ್ತಿದ್ದರು. ಅಷ್ಟರಲ್ಲಿ ಆ ಪರಮ ಸುಂದರಿಯಾದ ರಾಜಕುಮಾರಿಯು ಸ್ತ್ರೀಯರಿಂದ ಸುತ್ತುವರೆದುಕೊಂಡು ಅಂತಃಪುರದಿಂದ ಅಲ್ಲಿಗೆ ಬಂದಳು. ಆಕೆಯು ತನ್ನ ಕೈಯಲ್ಲಿ ಸುಂದರವಾದ ಒಂದು ಸ್ವರ್ಣಮಾಲಿಕೆಯನ್ನು ಹಿಡಿದುಕೊಂಡಿದ್ದಳು. ಆ ಶುಭ ಲಕ್ಷಣವುಳ್ಳ ರಾಜಕುಮಾರಿಯು ಸ್ವಯಂವರ ಸಭೆಯ ಮಧ್ಯದಲ್ಲಿ ಲಕ್ಷ್ಮಿಯಂತೆ ನಿಂತುಕೊಂಡು ಅಪೂರ್ವವಾಗಿ ಶೋಭಿಸುತ್ತಿದ್ದಳು. ಉತ್ತಮ ವ್ರತಗಳನ್ನು ಪಾಲನೆ ಮಾಡುವ ಆ ಭೂಪ ಕನ್ಯೆಯು ಮಾಲೆಯನ್ನು ಕೈಯಲ್ಲಿ ಎತ್ತಿಕೊಂಡು ತನ್ನ ಮನಸ್ಸಿಗನುರೂಪನಾದ ವರನನ್ನು ಅನ್ವೇಷಣೆ ಮಾಡುತ್ತಾ ಇಡೀ ಸಭೆಯಲ್ಲಿ ಸಂಚರಿಸುತ್ತಿದ್ದಳು. ನಾರದ ಮುನಿಯ ಭಗವಾನ್ ವಿಷ್ಣುವಿನಂತೆ ಶರೀರ ಮತ್ತು ವಾನರನಂತೆ ಇರುವ ಮುಖವನ್ನು ನೋಡಿ ಅವಳು ಕುಪಿತಳಾಗಿ ಅವರನ್ನು ನೋಡದೆ ಬೇರೆಡೆಗೆ ಹೊರಟು ಹೋದಳು. ಸ್ವಯಂವರ ಸಭೆಯಲ್ಲಿ ತನ್ನ ಮನೋವಾಂಛಿತ ವರವನ್ನು ಕಾಣದೆ ಆಕೆಯು ವರನನ್ನು ಕಾಣದೆ ಆಕೆಯು ಭಯಗೊಂಡಳು. ರಾಜಕುಮಾರಿಯ ಆ ಸಭೆಯಲ್ಲಿ ಸುಮ್ಮನೆ ನಿಂತು ಬಿಟ್ಟಳು. ಅವಳು ಯಾರ ಕೊರಳಿಗೂ ಜಯಮಾಲೆಯನ್ನು ತೊಡಿಸಲಿಲ್ಲ. ಅಷ್ಟರಲ್ಲಿ ರಾಜರಂತೆ ವೇಷಭೂಷಣಗಳನ್ನು ಧರಿಸಿದ ಭಗವಾನ್ ವಿಷ್ಣುವು ಅಲ್ಲಿಗೆ ಬಂದನು. ಬೇರೆ ಯಾರೂ ಅವನನ್ನು ಅಲ್ಲಿ ನೋಡಲಿಲ್ಲ. ಕೇವಲ ಆ ರಾಜಕನ್ಯೆಯ ದೃಷ್ಟಿಯು ಅವನ ಮೇಲೆ ಬಿತ್ತು. ಭಗವಂತನನ್ನು ನೋಡುತ್ತಲೇ ಆ ಪರಮಸುಂದರಿಯಾದ ರಾಜಕುಮಾರಿಯ ಮುಖ ಪ್ರಸನ್ನತೆಯಿಂದ ಅರಳಿತು. ಆಕೆಯು ತತ್ಕ್ಷಣ ಅವನ ಕೊರಳಿಗೆ ಜಯಮಾಲೆಯನ್ನು ತೊಡಿಸಿದಳು. ರಾಜನ ರೂಪವನ್ನು ಧರಿಸಿದ ಭಗವಾನ್ ವಿಷ್ಣುವು ಆ ರಾಜಕುಮಾರಿಯೊಂದಿಗೆ ಅಲ್ಲಿ ಅದೃಶ್ಯನಾಗಿ ತನ್ನ ಧಾಮವನ್ನು ಸೇರಿದನು. ಇತ್ತ ಎಲ್ಲ ರಾಜಕುಮಾರರು ಶ್ರೀಮತಿಯಿಂದ ನಿರಾಶರಾದರು. ನಾರದ ಮುನಿಗಳಾದರೂ ಕಾಮನ ವೇದನೆಯಿಂದ ಆತುರರಾಗಿದ್ದರು. ಅದರಿಂದ ಅವರು ಅತ್ಯಂತ ವಿಹ್ವಲರಾದರು. ಆಗ ಆ ಇಬ್ಬರು ವಿಪ್ರವೇಷಧಾರಿ ಜ್ಞಾನ ವಿಶಾರದ ರುದ್ರಗಣರು ಕಾಮವಿಹ್ವಲರಾದ ನಾರದರಲ್ಲಿ ಮಾತನಾಡತೊಡಗಿದರು.
ಎಲೈ ನಾರದ ಮುನಿಯೇ, ನೀನು ವ್ಯರ್ಥವಾಗಿ ಕಾಮದಿಂದ ಮೋಹಿತನಾಗಿರುವೆ. ನಿನ್ನ ತನ್ನ ಸೌಂದರ್ಯ ಬಲದಿಂದ ರಾಜಕುಮಾರಿಯನ್ನು ಪಡೆಯಲು ಬಯಸುತ್ತಿರುವೆ. ವಾನರದಂತಿರುವ ನಿನ್ನ ಕೆಟ್ಟ ಮುಖವನ್ನು ಒಮ್ಮೆ ನೋಡಿಕೊ. ಸೂತ ಪುರಾಣಿಕರು ಕಥೆಯನ್ನು ಮುಂದುವರಿಸುತ್ತಾ ಹೇಳುತ್ತಾರೆ, ಮಹರ್ಷಿಗಳೇ, ಆ ರುದ್ರಗಣರ ಮಾತನ್ನು ಕೇಳಿ ನಾರದರಿಗೆ ಭಾರಿ ವಿಸ್ಮಯವಾಯಿತು. ಶಿವನ ಮಾಯೆಯಿಂದ ಮೋಹಿತರಾಗಿದ್ದ ಅವರು ಕನ್ನಡಿಯಲ್ಲಿ ತನ್ನ ಮುಖವನ್ನು ನೋಡಿಕೊಂಡರು. ಕೋತಿಯಂತಿರುವ ತನ್ನ ಮುಖವನ್ನು ನೋಡಿ ಅವರು ಕ್ರೋಧದಿಂದ ಉರಿದೆದ್ದರು. ಮಾಯೆಯಿಂದ ಮೋಹಿತರಾದ್ದರಿಂದ ಆ ಇಬ್ಬರು ಶಿವಗಣಗಳಿಗೆ ಅಲ್ಲೇ ಶಾಪವನ್ನು ಕೊಡುತ್ತಾ ಹೇಳಿದರು, ಎಲವೋ, ನೀವಿಬ್ಬರು ಬ್ರಾಹ್ಮಣನಾದ ನನ್ನನ್ನು ಅಪಹಾಸ್ಯ ಮಾಡಿದಿರಿ. ಆದ್ದರಿಂದ ನೀವು ಬ್ರಾಹ್ಮಣನ ವೀರ್ಯದಿಂದ ಉತ್ಪನ್ನರಾದ ರಾಕ್ಷಸರಾಗಿರಿ. ಬ್ರಾಹ್ಮಣನ ಸಂತಾನವಾದರೂ ನಿಮ್ಮ ಆಕಾರ ರಾಕ್ಷಸರಂತೆ ಇರುವುದು. ತಮಗೆ ಬಂದ ಇಂತಹ ಶಾಪವನ್ನು ಕೇಳಿ ಆ ಇಬ್ಬರು ಜ್ಞಾನ ಶಿರೋಮಣಿ ಶಿವಗಣಗಳು ಮುನಿಯನ್ನು ಮೋಹಿತರೆಂದು ತಿಳಿದು ಏನೂ ಮಾತನಾಡಲಿಲ್ಲ. ಬ್ರಾಹ್ಮಣರೇ, ಅವರು ಸದಾಕಾಲ ಎಲ್ಲ ಘಟನೆಗಳಲ್ಲಿ ಶಿವನ ಇಚ್ಛೆ ಎಂದೇ ತಿಳಿಯುತ್ತಿದ್ದರು. ಆದ್ದರಿಂದ ಉದಾಸೀನ ಭಾವದಿಂದ ತಮ್ಮ ತಮ್ಮ ಸ್ಥಾನಗಳಿಗೆ ಹೊರಟು ಹೋಗಿ ಭಗವಾನ್ ಶಿವನನ್ನು ಸ್ತುತಿಸತೊಡಗಿದರು. ಈ ಕಾರಣದಿಂದಾಗಿ ಎಲ್ಲೋ ಬದುಕಿನಲ್ಲಿ ಅತ್ಯಲ್ಪ ಕಾಲದಲ್ಲಿ ಶಿವನ ಮಹಿಮೆಯಿಂದಾಗಿಯೇ ಉಂಟಾದಂತಹ ಅದ್ಭುತದ ಸ- ಪ್ರಸಂಗವನ್ನು ತನ್ನದೇ ಕಾಮ ವಿಜಯವೆಂದು ಭಾವಿಸಿದಂತಹ ನಾರದರು ಮರುಕ್ಷಣದಲ್ಲಿಯೇ ವಿಷ್ಣುವಿನ ಮಾಯೆಯಿಂದ ಅದೇ ಕಾಮದಿಂದ ಮೋಹಿತರಾಗಿ ಮಾಯೆಯಲ್ಲಿ ಮುಳುಗಿದವರಾಗಿ ಶೀಲನಿಧಿಯ ಪುತ್ರಿಯನ್ನು ಪಡೆಯುವಂತಹ ಆಶಯದಿಂದ ವಿಷ್ಣುವಿನ ರೂಪವನ್ನೇ ಬಯಸಿ ಅದರಲ್ಲೂ ಕೂಡ ಸೋಲನ್ನುಂಡು ಈಗ ಹತಾಶರಾಗುವಂತಹ ಸಂದರ್ಭಕ್ಕೆ ಬಂದಿದ್ದಾರೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.